ಶ್ರೀ ದತ್ತ ಜಯಂತಿ ಉತ್ಸವ ಪ್ರಯುಕ್ತ ಪೂರ್ವಭಾವಿ ಸಭೆ ಹಾಗೂ ಆಮಂತ್ರಣ ಪತ್ರಿಕೆ ಬಿಡುಗಡೆ. ಗಂಗಾವತಿ ನಗರದ ಶಂಕರಮಠದಲ್ಲಿ ಹದಿನೈದನೇ ವರ್ಷದ ಶ್ರೀ ದತ್ತಾತ್ರೇಯ ಜಯಂತ್ಯೋತ್ಸವ ಪ್ರಯುಕ್ತ ಶನಿವಾರದಂದು ಪೂರ್ವಭಾವಿ ಸಭೆಯನ್ನ ನಡೆಸಲಾಯಿತು. ಸಭೆಯ ಅಧ್ಯಕ್ಷತೆಯನ್ನು ಜಗನ್ನಾಥ್ ಅಳವಂಡಿಕರ್ ಮಾತನಾಡಿ, ತ್ರಿಮೂರ್ತಿ ಅವತಾರ ಶ್ರೀ ದತ್ತಾತ್ರೇಯ ಗುರುಗಳ ಜಯಂತ್ಯೋತ್ಸವ ಡಿಸೆಂಬರ್ ಹದಿನಾಲ್ಕು ಮತ್ತು ಹದಿನೈದರಂದು ಎರಡು ದಿನಗಳ ಕಾಲ ಸಂಭ್ರಮ ಹಾಗೂ ಭಕ್ತಿಪೂರ್ವಕವಾಗಿ ಆಚರಿಸಲಾಗುತ್ತಿದ್ದು, ಇದಕ್ಕಾಗಿ ಹಲವು ಸಮಿತಿಗಳನ್ನು ರಚಿಸಲಾಗಿದೆ ಎಂದು ಹೇಳಿದರು. ಧಾರ್ಮಿಕ ಆಚರಣೆಗೆ ಸಂಬಂಧಿಸಿದಂತೆ ವೇದಮೂರ್ತಿ ಮಹೇಶ್ ಭಟ್, ಜೋಶಿ ಭಟ್ ಮಾತನಾಡಿ, ಧಾರ್ಮಿಕ ಆಚರಣೆಯ ಜೊತೆಗೆ ಹಂಪಿಯ ಮೋಹನ್ ಭಟ್ ಅವರಿಂದ ದತ್ತಾತ್ರೇಯ ಕುರಿತು ಉಪನ್ಯಾಸ, ಗುರುಚರಿತ್ರೆ ಪಾರಾಯಣ ಅತ್ಯಂತ ಅರ್ಥಪೂರ್ಣವಾಗಿ ನಡೆಸಬೇಕೆಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಶಾರದಾ ಶಂಕರ ಭಕ್ತ ಭಜನಾ ಮಂಡಳಿಯ ಪ್ರಧಾನ ಸಂಚಾಲಕಿ ಗಾಯತ್ರಿ ಅಳವಂಡಿಕರ್ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ರೀ ಶಂಕರಾಚಾರ್ಯರ ಸೇವಾ ಟ್ರಸ್ಟ್ ಸದಸ್ಯರು, ಭಜನಾ ಮಂಡಳಿಯ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ದಿನ ಕಾರ್ಯಕ್ರಮ ಇರೋದ್ರಿಂದ ಪ್ರೇಕ್ಷಕರಾಗಿ ನೋಡಲಿಕ್ಕೂ ನಮ್ಗೆ ಜನ ಬೇಕಾಗಿರೋದ್ರಿಂದ ನಾವು ಬರೀ ಶಾರದಾ ಭಜನಾ ಮಂಡಳಿಯವರು ಏನೂ ಮಾಡ್ಲಿಕ್ಕೆ ಆಗಂಗಿಲ್ಲ. ಪ್ರೇಕ್ಷಕರು ನಾವೇ, ಆ್ಯಕ್ಟಿವಿಟೀಸ್ ಮಾಡೋರು ನಾವೇ, ಆದ್ರೆ ನೋಡೋರು ಯಾರೂ ಇರೋದಿಲ್ಲ. ಆದ ಕಾರಣ ನಾವು ನವರಾತ್ರಿಯಲ್ಲಿ ಎಷ್ಟು ಜನ ಭಜನಾ ಮಂಡಳಿಯವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀವಿ, ಆ ಎಲ್ಲ ಭಜನಾ ಮಂಡಳಿಯವ್ರನ್ನೂ ಈಗ ನಾ ಕಾಂಟ್ಯಾಕ್ಟ್ ಮಾಡಿದ್ದೇನೆ. ಇನ್ನೊಬ್ರು ಭಜನಾ ಮಂಡಳಿಯವ್ರು ಇನ್ನೂ ಸಿಕ್ಕಿಲ್ಲ. ಆದಷ್ಟು ನಾಳೆ ಮಾಡಿ ನಾಡ್ದು ಅವ್ರಿಗೆ ನಾನು ಟೋಟಲಿ ಅದು ಏನು ಅನ್ನೋದು ನಾಡ್ದು ಸೋಮವಾರ ದಿವಸ ನಾ ಅವ್ರಿಗೆ ಕೊಡ್ಲಿಕ್ಕೆ ಇಚ್ಛೆ ಪಡ ಹೇಳ್ತೇನೆ. ಅದು ಎರಡು ಕೋಲಾಟ ಆಗ್ತಾವೆ. ನಮ್ಮ ಶಾರದಾ ಶಂಕರ ಭಕ್ತ ಮಂಡಳಿಯಿಂದ ಒಂದು ಕೋಲಾಟ, ಸೌಂದರ್ಯ ಲಹರಿಯಿಂದ ಒಂದು ಕೋಲಾಟ, ಆಮೇಲೆ ಮೂರು ಮೂರಿಂದ ನಾಲ್ಕು ಜನ ಭರತನಾಟ್ಯ ಮಾಡ್ತಾರೆ. ಒಬ್ಬರು ದೊಡ್ಡವ್ರು ಮಾಡ್ತಾರೆ, ಶ್ರೀಮತಿ ರೇಖಾ ಅಂಗಡಿ ಅಂಥೇಳಿ. ಉಳಿದ ಮೂರು ಜನ ಸ್ಟೂಡೆಂಟ್ಸ್ ಇದ್ದಾರೆ. ಆಮೇಲೆ ಒಂದು ಮೂರು ನಾಲ್ಕರಿಂದ ಹುಡುಗರು ಹಾಡು ಹೇಳ್ತಾರೆ ದತ್ತನ ಬಗ್ಗೆ. ಆದಷ್ಟು ಈ ಕಾರ್ಯಕ್ರಮ ಏನಿರಬೇಕು ಅಂದ್ರೆ ದತ್ತ ಜಯಂತಿಯ ಪರವಾಗಿ ಇರಬೇಕು. ಅಂದ್ರೇನು, ನಾವು ಮಾಡೋ ಕಾರ್ಯಕ್ರಮದ ಅಡಿಯಲ್ಲಿ ನಡಿಬೇಕು. ಆದಷ್ಟು ನಾವು ದತ್ತಗೆ ಸಂಬಂಧಪಟ್ಟ ಕಾರ್ಯಕ್ರಮ ಇದ್ರೆ ಚಲೋ ಇರ್ತದೆ ಅನ್ನೋದಕ್ಕೆ. ಆಮೇಲೆ ಈಶ್ವರ, ಆಮೇಲೆ ಶಂಕರಾಚಾರ್ಯರು, ಆಮೇಲೆ ಗಣೇಶ, ನೃತ್ಯ ಮಾಡೋದು ಸಾಂಸ್ಕೃತಿಕ ಕಾರ್ಯಕ್ರಮದೊಳಗೆ ಈ ಮೂರು, ಇವು ಮೂರು ಮತ್ತು ದತ್ತಾತ್ರೇಯನ ಹಾಡು ಸಿಕ್ಕರೂ ಅದನ್ನು ಮಾಡ್ಬೋದು ನಾವು. ಡ್ಯಾನ್ಸ್ ಆಯ್ತು, ಕೋಲಾಟ ಆಯಿತು, ಹಾಡು ಹೇಳೋದಾಯ್ತು, ಒಟ್ಟು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ ಇದ್ರೆ ಎಲ್ಲರಿಗೂ ಅದ್ರ ಬಗ್ಗೆ ಹೆಚ್ಚು ತಿಳುವಳಿಕೆ ಬರ್ತದೆ ಅನ್ನೋದಕ್ಕೆ ನಾವು ಅದನ್ನೇ ಎಲ್ಲರಿಗೂ ಹೇಳಿ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಿದ್ದ ಮಾಡಿರಿ. ಹಾಡಾದ್ರೆ ಹುಡುಗರಿಗೆ ಹಾಡುಗಳವ, ಸ್ಪೀಚ್ ಅದು ದತ್ತನ ಬಗ್ಗೆ ಮಾತಾಡಲಿಕ್ಕೆ ಸ್ಪೀಚ್ ಅದ. ಆಮೇಲೆ ಡ್ಯಾನ್ಸ್ ಅವ. ಡ್ಯಾನ್ಸ್ ಅಂದ್ರೆ ಯಾವ್ಯಾವುದೂ ಮಾಡೋಂಗಿಲ್ಲ. ಈಗ ಹೇಳಿದ್ನಲ್ಲ, ದತ್ತಾತ್ರೇಯ, ಶಿವ, ಶಂಕರಾಚಾರ್ಯರು, ಶಾರದಾಂಬ, ಇವು ನಾಲ್ಕು ಗಣೇಶ, ಈ ನಾಲ್ಕದ್ದೇ ನಾನು ಈಗ ಎಲ್ಲರಿಗೂ ಹೇಳಿದ್ದೇನೆ. ಆಲ್ಮೋಸ್ಟ್ ಎಲ್ಲರೂ ಗಣೇಶ, ಶಿವಂದು, ಆಮೇಲೆ ಶಾರದಾಂಬಂದು ಇದನ್ನು ಮಾಡ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಅವ್ನಿನ್ನೂ ನಾ ಮತ್ತೊಮ್ಮೆ ಕಾಂಟ್ಯಾಕ್ಟ್ ಮಾಡ್ತೀನಿ, ರೆಡಿ ಆಗ್ಯಾರೋ ಇಲ್ಲ ಇನ್ನೊಂದು ಸಲ ನಾ ಮಾಡಿ ಅದನ್ನೆಲ್ಲ ಇದನ್ನು ಮಾಡ್ತೀನಿ. ಆಮೇಲೆ ಸ್ಪೀಚನ್ನು ದತ್ತಾತ್ರೇಯ ಬಗ್ಗೆ ಮಾತಾಡ್ಬೇಕಾಗ್ತದೆ, ಯಾಕಂದ್ರೆ ದತ್ತ ಜಯಂತಿ ಇರೋದ್ರಿಂದ ದತ್ತಾತ್ರೇಯ ಬಗ್ಗೆ ಮಾತಾಡ್ಬೇಕು. ಆಮೇಲೆ ಇದು ವೇಷಭೂಷಣ ಅಂದ್ರೆ ಸ್ಪರ್ಧೆ ಅಲ್ಲ ಇದು, ಎಲ್ಲ ಮಕ್ಕಳಿಗೆ ಆ ದೇವ್ರ ಬಗ್ಗೆ ಒಂದು ಸ್ವಲ್ಪ ಅರಿವು ಅಥವಾ ತಿಳುವಳಿಕೆ ಜಾಸ್ತಿ ಆಗಲಿ ಅನ್ನೋ ದೃಷ್ಟಿಯಿಂದ ದತ್ತಾತ್ರೇಯಿಂದ ಹಾಕ್ಬೋದು, ಆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ ಅನಸೂಯಿಂದ ಹಾಕ್ಬೋದು. ಅದು ಇಲ್ಲಾಂದ್ರೆ ಮತ್ತು ಶಂಕರಾಚಾರ್ಯ ಶಂಕರ ಜಯಂತಿಗೆ ಹಾಕಿದ್ರೆ ಒಳ್ಳೇದಿರ್ತದೆ ವೇಷಭೂಷಣ. ಈ ಎರಡರೊಳಗೆ ಆದಷ್ಟು ಶಾರದಾಂಬ ಅನಿವಾರ್ಯ ಆದರೆ ಶಾರದಾಂಬ ಒಂದು, ಈ ಮೂರು ಇದ್ರೊಳಗೆ ಯಾವುದಾದ್ರೂ ನೀವು ವೇಷಭೂಷಣ ಮಕ್ಕಳಿಗೆ ಮಾಡಿ ಕರ್ಕೊಂಬರ್ಬೇಕಾಗ್ತದೆ, ಅಥವಾ ಇಲ್ಲೇ ಬಂದು ರೆಡಿ ಮಾಡ್ಬೇಕಾಗ್ತದೆ. ಅವರು ಮಾಡಿದವ್ರು ಏನು ಮಾಡಬೇಕು, ಒಂದು ಶ್ಲೋಕ ಹೇಳಿಸ್ಬೇಕು. ಸುಮ್ಮನೆ ಬಂದು ಅವ್ರು ಸ್ಟೇಜ್ ಮೇಲೆ ಬಂದು ಹೋಗೋದ್ರಿಂದ ಇದು ಅನ್ಸಂಗಿಲ್ಲ. ಒಂದು ಸಣ್ಣ ಶ್ಲೋಕ ಬಂದು ನಿಂತ್ಕೊಂಡು ಅದು ಒಂದು ಶ್ಲೋಕ ಹೇಳೋದ್ರೆ ಚೆನ್ನಾಗಿರ್ತದೆ ಅಂತ ನನ್ನ ಅಭಿಪ್ರಾಯ ಇದು. ಆದಷ್ಟು ಎಲ್ಲರೂ ಮಾಡ್ತಾರೆ ಅಂತ ನಂಬ್ಕೊಂಡಿದ್ದೇನೆ ನಾನು. ಆಮೇಲೆ ಇವರೆಲ್ಲ ಕಾರ್ಯಕ್ರಮ ಮಾಡೋದಕ್ಕೆ ನಮ್ಮ ಶಾರದಾ ಶಂಕರ ಭಕ್ತ ಮಂಡಳಿಯಿಂದ ಪೂರ್ಣ ಬೆಂಬಲ ಅಥವಾ ಸಹಕಾರ ಇದ್ದೇ ಇರುತ್ತೆ. ಯಾವುದೇ ಕಾರ್ಯಕ್ರಮ ಮಾಡಿದರೂ ಅನವರತ ನಾವು ಎಲ್ಲರ ಪರವಾಗಿ ನಾನು ಹೇಳ್ತಾ ಇದ್ದೇನೆ, ನಮ್ಮ ಸಹಕಾರ ಅವರಿಗೆ ನಿತ್ಯ ಇರುತ್ತದೆ. ಕಾರ್ಯಕ್ರಮಕ್ಕಷ್ಟಲ್ಲ.
ಹದಿನೈದು ವರ್ಷಕ್ಕೆ ಬಂದ್ಬಿಟ್ವಿ ನಾವು ಆಗಲೇ, ಗೊತ್ತಾಗಲಿಲ್ಲ ದತ್ತ ಜಯಂತಿ ಹದಿನೈದು ವರ್ಷ ಆಯ್ತು ನಾವು ಮಾಡ್ತಾ ಇತ್ತು ಅಂಥೇಳಿ. ಆ ದೃಷ್ಟಿಯಿಂದ ನಾವು ಸಂತೋಷ ಪಡಬೇಕು. ಮತ್ತು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಧಾರ್ಮಿಕ ಅನುಷ್ಠಾನಗಳು ಯಥಾವತ್ತಾಗಿ ನಡೀತವೆ. ಜೊತೆಗೆ ನಮ್ಮ ಜಗ್ಗಣ್ಣವ್ರು ಹೇಳಿದಂತೆ ಪಲ್ಲಕ್ಕಿ ಉತ್ಸವನ ಹೊರಗೆ ಮಾಡಬೇಕು ಅನ್ನೋ ಅಪೇಕ್ಷೆ ಒಳ್ಳೆಯದದು, ಮಾಡೋದು ಒಳ್ಳೆಯದು. ಬೆಳಗ್ಗೆ ವರ್ಷದಂತೆ ಹಿಂದಿನ ದಿವಸ ಹದಿನಾಲ್ಕು, ಆ್ಯಕ್ಚುಲಿ ದತ್ತ ಜಯಂತಿ ಹದಿನಾಲ್ಕನೇ ತಾರೀಕು ಆಗ್ತದೆ. ಹದಿನೈದು ಪೌರ್ಣಿಮಾ ದಿವಸ ಈ ಸಲ ಪಾರಣೆ ಆಗ್ತದೆ. ನಮ್ಮ ಜಗ್ಗಣ್ಣವ್ರಿಗೊಂದು ದ್ವಂದ್ವ ಬಂದಿತ್ತು, ಏನಂದರೆ ಇದು ದತ್ತ ಜಯಂತಿ ಎಲ್ಲ ಕಡೆ ಹಿಂಗೆ ಹಿಂಗೆ ಯಾಕೆ ಸ್ವಲ್ಪ ವ್ಯತ್ಯಾಸ ಅದಂತ.
ಚತುರ್ದಶಿ
ಅವ್ರದ್ದು ಸಂಶಯನೂ ನಾವು ಮೊನ್ನೆ ಒಂದು ಸಲ ಮೀಟಿಂಗ್ನಾಗ ಕಳೆದ ವರ್ಷ ಬಗೆಹರಿಸಿದ್ವಿ. ಅಂದರೆ ಕುರುಗಂಟಿ ಒಳಗೆ ಅವ್ರದ್ದು ಅಭಿಪ್ರಾಯನ ಕುರುಗಂಟಿ ಒಳಗೆ ಚತುರ್ದಶಿ ಮಾಡ್ತಾರೆ.
ಕಳೆದ ವರ್ಷ ಏನಾಗಿತ್ತು?
ನಾವು ಚತುರ್ದಶಿ ಪೌರ್ಣಿಮಾ ಹಿಂಗೆ ಕನ್ಫ್ಯೂಸ್ ಇತ್ತು. ನಾವು ಧಾರವಾಡದ ಪದ್ಧತಿ ಅಂತ ಧಾರವಾಡದೊಳಗೆ ಪಂಚಾಂಗದಾಗ ಏನದ ಅಥವಾ ಸರ್ವೇ ಸಾಮಾನ್ಯ ಹೆಂಗೆ ಮಾಡ್ತಾರೆ ಆ ರೀತಿ ಇಟ್ಕೊಂಡು ಬಂದೀವಿ. ಅವ್ರಿಗೂ ಒಂದು ರೀತಿ ಕುರುಗಟ್ಟಿಗೆ ಹೋಗೋರಿಗೂ ಅನುಕೂಲ ಇದೆ, ಕುರುಗಟ್ಟಿಗೆ ಹೋಗೋರಿಗೂ ಅಲ್ಲಿ ಸ ದರ್ಶನ ಆಗ್ತದೆ, ಅನುಕೂಲ ಆಗ್ತದೆ. ಈ ವರ್ಷ ಹದಿನಾಲ್ಕನೇ ತಾರೀಕು ಚತುರ್ದಶಿನೇ ದತ್ತ ಜಯಂತಿ ಬಂದಿದೆ. ಮರುದಿವಸ ಪೌರ್ ಪಾರಣಿ ದತ್ತ ಅಂದರೆ ಎರಡೂ ಕೂಡ ನಾವು ಮರುದಿವಸನೇ ಇಂಪಾರ್ಟೆನ್ಸ್ ಕೊಟ್ಟು ಹಿಂದಿನ ದಿವಸ ಶಾಸ್ತ್ರೋಕ್ತ ಎಲ್ಲ ಆಗಿರ್ತದೆ. ಮೂಲ ಪಾದುಕಗಳಿಗೆ ಅಭಿಷೇಕ, ಆಮೇಲೆ ಈಶ್ವರನಿಗೆ ಅಭಿಷೇಕ ಎಲ್ಲ ಆಗ್ತದೆ, ರುದ್ರಾಭಿಷೇಕ ಮತ್ತು ಸಹಸ್ರನಾಮ ಅರ್ಚನೆ ಎಲ್ಲ ಆಗ್ತದೆ. ನಮ್ಮ ಮನೆಯೊಳಗೆ ಪ್ರತಿ ವರ್ಷ ಮಾಡದಂತೆ ನಾವು ಪಾರಾಯಣ ಎಲ್ಲ ಗುರುಚರಿತ್ರೆ ಪಾರಾಯಣ ಮಾಡಿ ಮರುದಿವಸ ಮಂಗಳ ಮಾಡ್ತೀವಿ, ಅದಂತೂ ನಡೀತದೆ. ಇದು ಮರುದಿವಸ ಏನಂದ್ರೆ ದತ್ತ ಜನ್ಮೋತ್ಸವ ದಿವಸ ವೇದಮೂರ್ತಿ ಮೋಹನ್ ಭಟ್ ಚಿಕ್ ಭಟ್ ಹಂಪಿಯವರು ಇದ್ರ ಬಗ್ಗೆ ಗು ದತ್ತಾತ್ರೇಯ ಮಹಿಮೆ ಬಗ್ಗೆ ಹೇಳೋರಿದ್ದಾರೆ. ಒಳ್ಳೆಯ ಕೆಲಸ ಮಾಡಿದ್ರಿ ಈ ಸಲ. ಯಾಕಂದರೆ ಜನರಿಗೆ ನಾವು ಬರೀ ಭಜನೆ, ಹೋಮ ಹವನ ಇದಾಗಿತ್ತು. ಈ ಸಲ ಒಂದು ವಿಶೇಷ ಕಾರ್ಯಕ್ರಮ ಇಟ್ಟುಕೊಂಡಿದೆ. ಇದೇ ರೀತಿ ಪ್ರತಿ ಉತ್ಸವದೊಳಗೂ ಒಬ್ಬೊಬ್ಬರನ್ನ ಯಾರು ಕರ್ಸೋತ ಹೋದ್ರಂಗೆ ಜನರಿಗೆ ಜ್ಞಾನ ಅಂದರೆ ಜ್ಞಾನ ಕೊಟ್ಟಂಗೆ ಆಗ್ತದೆ, ತಿಳ್ದಂಗೆ ಆಗ್ತದೆ ವಿಷಯಗಳು. ಅದನ್ನು ಮಾಡಬೇಕು ಅಂತ ನಾವು ಅಪೇಕ್ಷೆ ಪಡ್ತೀವಿ. ಈ ರೀತಿ ಎಲ್ಲ ಕಾರ್ಯಕ್ರಮಗಳಿಗೆ ತಾವು ಎಲ್ಲ ಸಮಾಜದವರು, ಜಗ್ಗಣ್ಣವ್ರು ಹೇಳ್ದಂಗೆ ಜಾಸ್ತಿ ಸಂಖ್ಯೆಯಲ್ಲಿ ಬಂದಷ್ಟು ನಮ್ಮ ಸಮಾಜದ್ದು ನಾವು ಜನರಿಗೆ ಗುರುತಿಸಿ ಕೊಟ್ಟಂಗೆ ಆಗ್ತದೆ ಮತ್ತು ಕಾರ್ಯಕ್ರಮ ಚೆನ್ನಾಗಿ ಆಗ್ತದೆ. ಅದಕ್ಕೆ ಎಲ್ಲರೂ ಇದಕ್ಕೆ ತಪ್ಪದೇ ಬರಬೇಕು ಮತ್ತು ಎಲ್ಲರೂ ನಿಮ್ಮ ರಿಲೇಷನ್ಸು, ಬಾಜು ಮನೆಯವ್ರನ್ನ ಎಲ್ಲರನ್ನು ಕರ್ಕೊಂಬರ್ಬೇಕಂತೇಳಿ.